ನಮ್ಮಪ್ಪ ಏನ್ ನೂರೈವತ್ತು ಎಕರೆ ಜಮೀನು ಮಾಡಿಟ್ಟಿಲ್ಲ, ಇಲ್ಲ ಯಾರ್ದು ತಲೆ ಮೇಲೆ ಕೈ ಇಟ್ಟಿಲ್ಲ.
ಮಾಡ್ತಾನೆ. ಹ್ಞೂ ಸರ್ ನಮಸ್ಕಾರ. ಹಲೋ,
ಹಾಂ ಹೇಳಿ ಸರ್.
ಅದೇ ವಿಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ.
ಹಾಂ ಹಾಂ
ಹಾಂ, ಅವರು ಯಾರೋ ಆಶ್ರಮಲ್ಲಿ ಸರಿ ಇಲ್ಲ ಸರಿ ಇಲ್ಲ ಅಂತ ಇದ್ದಾರೆ.
ಹಾಂ ಹಾಂ
ಬಟ್ ನಮ್ಮದು ನಾನು ಈ ಬ ನಾನು ಬ ಇದ್ರ ಸೇವೆ ಎಲ್ಲ ಮಾಡ್ತೀನಿ, ಬಟ್ ಪ್ರಚಾರಕ್ಕೆ ಪ್ರಚಾರ ಎಲ್ಲ ಮಾಡ್ಕೊಳ್ಳಲ್ಲ.
ಹ್ಞೂ
ಬಟ್ ಇದರಲ್ಲಿ ಉದ್ದೇಶ ಏನಂದರೆ ಅಷ್ಟೆಲ್ಲ ಈ ಫೇಸ್ಬುಕ್ಕಲ್ಲೆಲ್ಲ ತೋರಿಸೋದು ಏನು ಅವಶ್ಯಕತೆ ಏನಿಲ್ಲ ಅಂತ ನನ್ನ ವಾದ.
ಹ್ಞೂ ಏನು ಮಾಡ್ಬೇಕಿತ್ತು ಹೇಳಿ?
ಅಷ್ಟೊಂದು ದೊಡ್ಡದಾಗಿ ತೋರಿಸೋದು ಏನು ಅವಶ್ಯಕತೆ ಇರಲ್ಲ.
ಹ್ಞೂ
ಅಷ್ಟೇ ಸೇವಾ ಮಾಡೋದಿದ್ರೆ ನಾವು ಅಷ್ಟು ಪ್ರಚಾರ ತೊಗೊಂಡು ಸೇವಾ ಮಾಡೋದು ಏನು ಅವಶ್ಯಕತೆ ಇಲ್ಲ ಅಂತ ನನ್ನ ವಾದ ಅಷ್ಟೇ.
ಏನಾಗ್ಬೇಕಿತ್ತು ನಿಮ್ಗೆ ಇವಾಗ?
ಅದೇ ಅದೇ ಪ್ರಚಾರ ಯಾಕೆ ತೊಗೊಳ್ಳೋದು, ಸೇವಾ ಮಾಡೋದ್ರಿಂದ ಪ್ರಚಾರ ಯಾಕೆ? ಮತ್ತು ಇನ್ನೊಂದು ಅದರಲ್ಲಿ ಒಂದು ವರ್ಡ್ಸ್ ಹೇಳಿದ್ರಿ, ನಾನು ಸಾಕೋದು ನಾನು ಸಾಕೋದು ಅಂತಂದರೆ ನೀವು ನಾವು ಎಲ್ಲಿ ಸಾಕೋದು, ಜನನೇ ಸಾಕ್ತಾರಲ್ಲ ಅವ್ರಿಗೆ, ಜನನೇ ದಾನ ಮಾಡ್ತಾರೆ, ಇದು ಮಾಡ್ತಾರೆ.
ಆಯ್ತು, ಒಂದು ನೂರೈವತ್ತು ಜನ ಇದ್ದಾರೆ, ಕರ್ಕೊಂಡು ಹೋಗ್ಬಿಡಿ ಬಂದು.
ಅಲ್ಲ, ಅದೇ ನೀವು ಜಾಸ್ತಿ ಮಾತಾಡ್ತೀರಂತ ಅದೇ ಹೇಳೋದು. ಅಷ್ಟೆಲ್ಲ ಮಾತಾಡೋದು ಸೇವೆ ಮಾಡೋದು ಅವಶ್ಯಕತೆ ಬಿಟ್ಬಿಡಿ, ಸೇವಾ ಎದಕ್ಕೆ ಮಾಡ್ತೀರಾ, ಸೇವಾ ಎದಕ್ಕೆ ಮಾಡ್ತೀರಿ ಬಿಟ್ಬಿಡಿ ಅಂತ ನನ್ನ ವಾದ.
ಅಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು. ಇವಾಗ ನೂರೈವತ್ತು ಜನ ಇದ್ದಾರಲ್ಲ, ಬಂದು ಕರ್ಕೊಂಡು ಹೋಗಿ ಸರ್.
ಅಷ್ಟೆಲ್ಲ ಹೇಳ್ಕೊಂಡು ಮಾಡ್ಕೊಂಡು ಅದಕ್ಕೆ
ನೀವು ಯಾರು ನೀವು ಯಾರು ಹೇಳೋದಕ್ಕೆ ಬಿಡಿ ಅಂತ?
ಅದೇ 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 ಹೇಳ್ತಾ ಇರೋದು.
ಇಷ್ಟ ಆಗಿಲ್ಲ ಅಂದ್ರೆ ನೋಡ್ಬೇಡಿ.
ನೀ ಅದೇ ನೀವು ಇಷ್ಟು ಮಾತು ನೋಡಿಬಿಡಿ, ಅದೇ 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 ಸೇವೆ ಮಾಡೋದೇ ದುರಂತ ನಿಮ್ಮದು. ಅದೇ
ಅಲ್ಲ, ನೋಡಬೇಡಿ, ನಿಮ್ಮನ್ನ ಯಾರು ನೋಡು ಅಂತ ಹೇಳಿದವರು?
ಯಾಕೆ ತೊಂದರೆ ಕೊಡ್ತೀರಿ ಬಿಡ್ರಿ ಜನರಿಗೆ, ಜನರಿಗೆ ಯಾಕೆ ತೊಂದರೆ ಕೊಡ್ತೀರಿ?
ಹಾಂ ಹಾಂ
ಸೇವಾ ಸೇವಾ ಮಾಡಿ ಹೇಳ್ತಾ ಇರೋದು ನಾನು.
ಹಾಂ ಅದೇ ನೂರೈವತ್ತು ಜನ ಇದ್ದಾರೆ, ಬಂದು ಕರ್ಕೊಂಡೋಗಿ.
ಹ್ಞೂ ಅದೇ ರೀ, ಅದು ನೀವು ಮಾತಾಡ್ತೀರ ಜಾಸ್ತಿ, ಅದನ್ನೇ ಕಮ್ಮಿ ಮಾಡಿ, ಆಮೇಲೆ ಸೇವೆ ಮಾಡಿ.
ನೀವು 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 ಕಾಲ್ ಮಾಡಿ ಏನು ಮಾತಾಡ್ಬೇಕು ಅದನ್ನ ಮಾತಾಡಿ, ಅಡ್ವೈಸ್ ಮಾಡಕ್ಕೆ ಹೋಗ್ಬೇಡಿ.
ಹ್ಞೂ ಅಷ್ಟೇ ನಾನು ಹೇಳ್ತಾ ಇರೋದು. ಅಡ್ವೈಸ್ ಎಲ್ಲ ಹೇಳ್ತಾ ನಿಮಗೆ, ನಿಮಗೋಸ್ಕರ ಹೇಳ್ತಾ ಇರೋದು.
ಅಲ್ಲ, ಅಡ್ವೈಸ್ ಮಾಡಕ್ಕೆ ನೀವು ಯಾರು ನನಗೆ?
ಅದೇ ಅದೇ
ಹಾಂ,
ಹ್ಞೂ ಹೇಳ್ತಾ ಇರೋದು ನಿಮ್ಗೆ, ಜನಕ್ಕೆಲ್ಲ ಆ ಥರ ಪ್ರಚಾರ ತೊಗೋಬೇಡಿ ಅಂತ ಹೇಳ್ತಾ ಇರೋದು.
ಅಲ್ಲ, ಪ್ರಚಾರ ತಗೊಳ್ಳಲ್ಲ. ನೂರೈವತ್ತು ಜನ ನೀವು ಪ್ರಚಾರ ತಗೊಂಡೋಗಿ ತಗೊಳ್ಬೇಡಿ, ಮನೆಗೆ ಕರ್ಕೊಂಡೋಗಿ. ನೂರೈವತ್ತು ಜನ ನಾನು ಯಾಕೆ ತಗೊಳ್ಳಿ ಅವಾಗ?
ಅದೇ ನೀವು ಹೇಳ್ತಾ ಇರೋದು, ಮತ್ತೆ ಮಾಡೋದೇ ಅದಕ್ಕೆ ಬಿಟ್ಬಿಡಿ, ಆಗಲ್ಲ ಅಂತ ಬಿಟ್ಬಿಡಿ.
ನೀವು ಯಾರು ಹೇಳೋಕ್ಕೆ ನಮ್ಗೆ ಬಿಟ್ಬಿಡಿ ಅಂತ?
ಅದೇ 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 ಹೇಳೋದು ನಿಮ್ಮದು, ಇದನ್ನೇ ಬಿಟ್ಬಿಡಿ ಅಂತ ಹೇಳೋದು.
ಅದೇನೇ ಹೇಳ್ತಿದ್ದೀನಲ್ಲ, ನೀವು ಯಾರು ನನಗೆ ಹೇಳೋಕ್ಕೆ ಬಿಟ್ಬಿಡಿ ಅಂತ?
ಅದೇ ಹೇಳೋದು ಅದೇ ಹೇಳೋದು ಇದೇ ಇದೇ ಇದೆ.
ಹ್ಞೂ ಫಸ್ಟ್ ಆಫ್ ಆಲು ಯಾರಿಗಾರ ಒಂದು ನಾಲ್ಕು ಜನಕ್ಕೆ ಫಸ್ಟ್ ನಾಯಿಗೆ ಅನ್ನ ಹಾಕಿ ನೋಡಿ, ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ.
ಹ್ಞೂ ಐತೆ.
ನಾಯಿಗೆ, ಮನುಷ್ಯರಿಗೆ ಬೇಡ, ನಾಯಿಗೆ ಅನ್ನ ಹಾಕಿ ನೋಡಿ, ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ.
ಅದೇ ಅದೇ ಹ್ಞೂ ಅಯ್ಯೋ ಗೊತ್ತಿದೆ ರೀ, ಎಲ್ಲ ನೋಡಿ.
ಅಡ್ವೈಸು ಚೆನ್ನಾಗಿ ಮಾಡ್ತೀರಾ, ಅಡ್ವೈಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ. ಯಾವಾರ ಯಾರಾದ್ರೂ ಒಳ್ಳೆ ಕೆಲಸ ಮಾಡೋರ್ಗೆ ಬೆನ್ತಟ್ಟಿ, ಬೆನ್ತಟ್ಟಕ್ಕಾಗಿಲ್ಲ ಅಂದ್ರೆ
ನಾನು ನೀವು ಮಾಡ್ತಿಲ್ಲ, ನಾವು ನಿಮ್ಮ ನಿಮ್ಮ ನಾನು ನಿಮ್ಗೆ ಬ್ಲೇಮ್ ಮಾಡ್ತಾ ಇಲ್ಲ, ನಿಮಗೋಸ್ಕರ ಹೇಳ್ತಾ ಇರೋದು. ಅದನ್ನೆಲ್ಲ ಮಾಡೋದು ಬಿಟ್ಬಿಡಿ ಅಂತ.
ಅಲ್ಲಲ್ಲ, ಬೆನ್ ಬೆನ್ತಟ್ಟಿ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಬೆನ್ತಟ್ಟಿ ತಟ್ಟಿ ಮಾಡಂತವ್ರಿಗೆ ಯಾಕೆ ನೀವು ಮಾತಾಡ್ತೀರಾ?
ನಾನು ನಿಮ್ಗೆ ಒಳ್ಳೇದೇ ಮಾಡ್ತಾ ಇದ್ದೀರಾ, ಒಳ್ಳೇದು ಮಾಡ್ತಾ ಇದ್ದೀರಾ, ಯಾಕೆ ಪ್ರಚಾರ ತೊಗೊಂಡು ಯಾಕೆ ಇದು ಮಾಡೋದು? ಒಳ್ಳೇದು ಮಾಡಿ, ಜನ ದೇವರು ಇರ್ತಾನೆ ಎಂದು ಮಾಡ್ತಾನೆ.
ನಮ್ಮಪ್ಪ ಏನ್ ನೂರೈವತ್ತು ಎಕರೆ ಜಮೀನು ಮಾಡಿಟ್ಟಿಲ್ಲ, ಇಲ್ಲ ಯಾರ್ದು ತಲೆ ಮೇಲೆ ಕೈ ಇಟ್ಟಿಲ್ಲ ಪ್ರಚಾರ ತಗೊಳ್ದಿದ್ರೆ ಮಾಡಕ್ಕೆ.
ಹ್ಞೂ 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 ಅಯ್ಯೋ ಅಯ್ಯೋ, ಯಾರು ನಾವೇನು ನಿಮ್ಮ ಅಪ್ಪನ ಕೇಳ್ತಾ ಇಲ್ಲ, ಯಾರ್ದು ಕೇಳ್ತಾ ಇಲ್ಲ, ನಿಮಗೋಸ್ಕರ ಕೇಳ್ತಾ ಇರೋದು ಪರ್ಸ್ನಲ್ಲಾಗಿ.
ಬನ್ನಿ ಸರ್, ಕೆಲಸ ಮಾಡಿ.
ಯಾಕೆ
ಇಲ್ಲಿ ಪ್ರಚಾರ ಯಾಕೆ ತಗೋತೀರಿ? ಬನ್ನಿ ಇಲ್ಲಿ ಕೆಲಸ ಮಾಡಿ, ಫ್ರೀಯಾಗಿ ಕೆಲಸ ಮಾಡಿ, ಆಗುತ್ತಾ?
ಅದೇ ಮಾತಾಡೋದು ಒಂದೇ ಅಸ್ತ್ರ ಇದೆ ನಿಮ್ಮ ಹತ್ರ, ಬೇರೆ ಏನಿಲ್ಲ, ಬಿಟ್ಬಿಟ್ಟು ಅದನ್ನೆಲ್ಲ.
ಅಲ್ಲ ಅಲ್ಲ, ನಿಮ್ಗೆ ನಿಮಗೆ ನಿಮಗೆ ಫೋನ್ ಮಾಡೋಕ್ಕೆ ಗೊತ್ತಿದೆ, ಇವಾಗ ಬಂದು ಇಲ್ಲಿ ಕೆಲಸ ಮಾಡೋಕ್ಕಾಗಲ್ವಾ ಫ್ರೀಯಾಗಿ?
ಅದೇ ನೋಡಿ ಕೇಳಿದೆ, ಅಯ್ಯ ಯಾಕೆ ಅಷ್ಟು ಆ ವಯ್ಯ ಇಲ್ಲ ಅಂದರೆ ಬಿಟ್ಟು ಬಿಡ್ಬೇಕಪ್ಪ, ಯಾಕೆ ಅವನ್ನೇ ಅದನ್ನೇ
ಈಗ ಈಗ ಅಷ್ಟು ದೊಡ್ಡದಾಗಿ ಫೋನ್ ಮಾಡಿದ್ದೀರಲ್ಲ, ಇಲ್ಲಿ ಬನ್ನಿ ಕೆಲಸ ಮಾಡಿ ಫ್ರೀಯಾಗಿ.
ದೊಡ್ಡದಾಗಿ ಮಾಡಿಲ್ಲ, ಚಿಕ್ಕದಾಗೆ ಮಾಡ್ತಾ ಇದ್ದೀನಿ. ನಾವು ಮಾಡ್ತೀವಿ, ನಮ್ಮ ಸೇವೆ ನಾವು ಮಾಡ್ತೀವಿ, ಈ ನಮ್ಮ ಸೇವೆ ನಾವು ಮಾಡ್ತೀವಿ, ಅದೇನು ಪ್ರಚಾರ ತೊಗೊಳಲ್ಲ.
ಅಲ್ಲ, ಇಲ್ಲಿ ಬಂದು ಫ್ರೀಯಾಗಿ ಕೆಲಸ ಮಾಡಿರಿ ಬಂದು. ಅಲ್ಲ ತೋ ಯಾರಿಗೂ ಹೇಳಲ್ಲ ನಾನು ನಾನು ನೀವು ಕೆಲಸ ಮಾಡ್ತಿದ್ದೀರ ಅಂತ ಯಾರಿಗೂ ಹೇಳಲ್ಲ, ಫ್ರೀಯಾಗಿ ಕೆಲಸ ಮಾಡಿ ಬಂದು ಇಲ್ಲಿ.
ನಾನು ನಿಮಗೆ ಫೋನಲ್ಲಿ ಹ್ಞೂ ಜಗತ್ತಲ್ಲಿ ಇವಾಗ ಜಗತ್ತಲ್ಲಿ ತುಮಕೂರು ಸಿದ್ಧಗಂಗಾ ಸ್ವಾಮಿಗಳು ಇಷ್ಟು ಜನ ನೀವು ಫೋಟೋ ಹಾಕಿದ್ರ ಯಾವಾಗೂ ಪ್ರಚಾರ ತೊಗೊಳ್ಳಿಲ್ಲ ಅವರು. ನೀವು ಇಲ್ಲ.
ಅಲ್ಲಲ್ಲಲ್ಲ, ಅವ್ರಿಗೆ ನಮ್ಮನ್ನು ಹೋಲಿಸ್ಬೇಡಿ, ಅವ್ರ ಪಾದದ ಧೂಳಿಗೂ ನಾವು ಸಮ ಇಲ್ಲ.
ಹ್ಞೂ ಹಾಂ ಹಾಂ ಅದೇ ಹ್ಞೂ
ಈಗ ಫೋನ್ ಮಾಡಿದ್ದೀರಲ್ಲ ದೊಡ್ಡದಾಗಿ, ಇಲ್ಲಿ ನೂರೈವತ್ತು ಜನ ಇದ್ದಾರೆ, ಬಂದು ಫ್ರೀಯಾಗಿ ಕೆಲಸ ಮಾಡಿಕೊಡಿ.
ಹಾಂ ಮಾಡಿಕೊಡ್ತು ಮಾಡುವ ತೊಗೊಳ್ಳಿ, ನಮ್ಮದು ನಾವು ಮಾಡ್ತೀವಿ. ನೂರ ಯಾಕೆ ಸುಮಾರು ಜನ ಮಾಡ್ತೀವಿ.
ಬನ್ನಿ. ಎಲ್ಲಿ ಅಡ್ರೆಸ್ ನಿಮ್ಮದು?
ಅಲ್ಲಿ ಯಾಕೆ ನಿಮ್ಮ ಹತ್ರ ಬಂದು ಮಾಡ್ಬೇಕು, ನಮ್ಮದು ನಾವು ಮಾಡ್ತೀವಲ್ಲ.
ಹಾಂ, ಮತ್ತೆ ಸುಮ್ಮನೆ ನಿಮ್ಮ ಕೈಲಿ ಆದರೆ ನೋಡಿ, ನೋಡೋಕ್ಕಾಗದಿದ್ರೆ ಇಡಿ ಫೋನು.
ಹ್ಞೂ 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 ಇವಾಗ ಮತ್ತೆ ನೋಡೋಕ್ಕೋಸ್ಕರ ಬಿಟ್ಟಿದ್ದೀರಲ್ಲ ತಾನೇ, ನೋಡೋಕೆ ಗೋಸ್ಕರ ಬಿಟ್ಟಿದ್ದು ತಾನೇ, ಅದ್ಯಾಕೆ ಬಿಡಬೇಕು?
ಅಡ್ವೈಸ್ ಎಲ್ಲ ಮಾಡೋಕೆ ಇಡಬೇಡಿ. ನೀನು ನೋಡಬೇಡಪ್ಪ, ನಿಂಗೆ ಇಷ್ಟ ಆಗಿಲ್ಲ ಅಂದರೆ ನೋಡಬೇಡ,
ಅಯ್ಯೋ ಬಿಡು, ಅದೇ ಅದೇ ನಿಮ್ಮ ದುರಂತ ಮಾತಾಡೋದು, ಅದೇ ಮಾತಾಡೋದು ಒಂದೇ ಅಸ್ತ್ರ.
ಇಷ್ಟ ಆಗಿಲ್ಲ ಅಂದರೆ ನೋಡಬೇಡ ಗುರು ನೀನು.
ಬಿಡಿ ಇವರೇ, ಬಿಡಿ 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 ಇವರೇ, ಬಿಡಿ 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 ಬಿಡಿ.
ಇಲ್ಲ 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 ಇಲ್ಲ, ಅಪ್ಪ ಅಮ್ಮಂದಿರ್ಗೆ ಅನ್ನ ಹಾಕ್ಬೇಕು ಫಸ್ಟು, ಆಮೇಲೆ ಬೇರೆಯವ್ರಿಗೆ ಹೇಳ್ಬೇಕು.
ಅಲ್ಲ ಅಲ್ಲ. ಹ್ಞೂ ಹ್ಞೂ ಇಲ್ಲ ಮಾಡೇ ಮಾತಾಡ್ತಿರೋದು ನಿಮಗೆ.
ಹಾಂ, ಅದನ್ನೇ ಹೇಳ್ತಿಲ್ವ, ಅಪ್ಪ ಅಮ್ಮಂದಿರಿಗೆ ಫಸ್ಟ್ ಊಟ ಹಾಕಿ ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ. ಇಡೀ ಫೋನು.
ಎಲ್ಲ ಆ ಕಡೆ ಅದೆಲ್ಲ ಬೆಂಗಳೂರಲ್ಲಿ ಮಾತ್ರ, ಈ ಕಡೆ ಎಲ್ಲ ನಮಗೆಲ್ಲ ಗೊತ್ತಿದೆ ಎಷ್ಟು ಸೇವಾ ಇರುತ್ತೆ.
ಹಾಂ, ಗೊತ್ತಿದೆ ಗೊತ್ತಿದೆ ಗೊತ್ತಿದ್ರೆ ಅಪ್ಪ ಅಮ್ಮನ ಬೆಲೆ ಗೊತ್ತಿದ್ರೆ ಫೋನ್ ಮಾಡ್ತಿರ್ಲಿಲ್ಲ ನೀನು ನನಗೆ.
ಹ್ಞೂ.
ಇಡು ಫೋನು.
nelamangala
Hello hello.
ಬೆಂಗಳೂರಮ್ಮ.